Audio Jungle.
ರಾಮದೂತ ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಯಶಸ್ಸಿಗೆ ಕಾರಣರಾದ ಸಕಲೇಶಪುರ ಜನತೆಗೆ ಧನ್ಯವಾದಗಳನ್ನು ತಿಳಿಸುವುದಾಗಿ ಹಿಂದೂ ಸಂಘಟನೆಯ ಮುಖಂಡ ರಘು ಸಕಲೇಶಪುರ ತಿಳಿಸಿದ್ದಾರೆ. ಮಂಗಳವಾರ ಪಟ್ಟಣದ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ 7/9/24ರಿಂದ 12/9/24ರವರೆಗೆ ಸಕಲೇಶಪುರದ ಶ್ರೀ ಗುರುವೇಗೌಡ ಕಲ್ಯಾಣ ಮಂಟಪದ ಆವರಣದಲ್ಲಿ ನಡೆದ ರಾಮದೂತ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನಾ ಮತ್ತು ವಿಸರ್ಜನಾ ಕಾರ್ಯಕ್ರಮದಲ್ಲಿ ದಿನನಿತ್ಯ ವಿಶೇಷ ಪೂಜೆ, ಪ್ರಸಾದ ವಿತರಣೆ, ಪ್ರತಿನಿತ್ಯ ಸಂಜೆ ಸಕಲೇಶಪುರದ ವಿವಿಧ ದೇವಸ್ಥಾನಗಳ ಭಜನಾ ತಂಡಗಳಿಂದ ಭಜನೆ ನಡೆದು ಸಾವಿರಾರು ಭಕ್ತರು ರಾಮದೂತ ಗಣಪತಿ ಕೃಪೆಗೆ ಪಾತ್ರರಾಗಿದ್ದು, ದಿನಾಂಕ 12/9/2024ರಂದು ಬೆಳಗ್ಗೆ ಗುಹೆಕಲ್ಲಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ವೇದಬ್ರಹ್ಮ ರವಿ ಭಟ್ಟಾಚಾರ್ಯರಿಂದ ವಿಶೇಷವಾದ ಗಣಪತಿ ಹೋಮ ನಡೆದು ವಿಶೇಷ ಪೂಜೆ ಮತ್ತು ಆರತಿಯ ನಂತರ ಭವ್ಯವಾದ ಶೋಭಾಯಾತ್ರೆಯಲ್ಲಿ ಗಣಪನ ಮೆರವಣಿಗೆ, ಚಂಡೆವಾದ್ಯ, ಮಕ್ಕಳ ಭಜನೆ ಕಾರ್ಯಕ್ರಮ, ಮ್ಯೂಸಿಕ್, ಡೊಳ್ಳು ಕುಣಿತ, ನಾಸಿಕ್ ಬ್ಯಾಂಡ್ ಮೂಲಕ ಸಕಲೇಶಪುರದ ರಾಜ ಬೀದಿಗಳಲ್ಲಿ ಶೋಭಾಯಾತ್ರೆ ಅತ್ಯಂತ ಅದ್ದೂರಿಯಾಗಿ ನಡೆದು ವರುಣದೇವನ ಕೃಪೆಯಲ್ಲೂ ಭಕ್ತರು ಮಿಂದೆದ್ದು ಮೆರವಣಿಗೆಗೆ ಮೆರುಗು ತಂದರು ಎಂದರು. ಈ ಸಂದರ್ಭದಲ್ಲಿ ಶೋಭಾಯಾತ್ರೆ ಅತ್ಯಂತ ಯಶಸ್ವಿಯಾಗಿ ನಡೆಯಲು ಸಕಲೇಶಪುರ ತಾಲೂಕಿನ ಮೂಲೆ ಮೂಲೆಯಿಂದ ಭಕ್ತರು, ಹಿತೈಷಿಗಳು ಧನ ಸಹಾಯ ಮಾಡಿದ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತೇವೆ. ನಮ್ಮ ಸಂಘಟನೆ ಮಾಡುವ ಪ್ರತಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಲು ತಾವು ಬೆನ್ನೆಲುಬಾಗಿ ನಿಂತು ಸಹಾಯ ಮಾಡಿ ಸಮಾಜದ ಜಾಗೃತಿ ಮಾಡಲು ಕಾರ್ಯಕರ್ತರಿಗೆ ಪ್ರೇರಣೆ ನೀಡುತ್ತಾ ಬಂದಿದ್ದಾರೆ. ಕಾರ್ಯಕ್ರಮಗಳು ಯಶಸ್ವಿಯಾಗಲು ತಮ್ಮ ಧನ ಸಹಾಯ ಸಹಕಾರ ಜೊತೆಗೆ ಕಾರ್ಯಕರ್ತರ ಪಡೆಯೊಂದು ಹಗಲು ರಾತ್ರಿ ಎನ್ನದೇ ತನ್ನ ಮನೆಯ ಕಾರ್ಯಕ್ರಮಕ್ಕಿಂತ ಹೆಚ್ಚು ಎಂದು ಕೆಲಸ ಮಾಡುವ ಕಾರ್ಯಕರ್ತರ ಪರಿಶ್ರಮ, ತಾನು ಕೂಲಿ ಮಾಡಿ ಅವತ್ತಿನ ಜೀವನ ಮತ್ತು ಕುಟುಂಬ ನಿರ್ವಹಣೆ ಮಾಡಿಕೊಳ್ಳುತ್ತಿರುವ ಕಾರ್ಯಕರ್ತರೇ ಹೆಚ್ಚಿದ್ದು, ಅವರೆಲ್ಲರೂ ಒಂದು ಕಾರ್ಯಕ್ರಮಕ್ಕೆ ಕನಿಷ್ಠ 10 ದಿನಗಳ ಸಮಯ ನೀಡಿರುತ್ತಾರೆ. ಹಾಗೂ ಸಕಲೇಶಪುರದ ಸಮಸ್ತ ಹಿಂದೂಗಳಿಗೆ ನಮ್ಮ ಪ್ರಾರ್ಥನೆ ಏನೆಂದರೆ, ನಾವು ಸಂಘಟನೆ ಕಾರ್ಯಕರ್ತರು ಮಾಡುವ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಿಮ್ಮ ಸಹಕಾರ ಸಲಹೆ ಸದಾ ಇರಲಿ ಎಂದು ಹೇಳಿದರು.
ಮತ್ತೆ ಪೂಜೆಗೆ ಬಂದಂತಹ ತಾಯಂದಿರಿರ್ಬೋದು, ಮತ್ತೆ ಭಕ್ತರಿರ್ಬೋದು, ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ನಾಗಮಂಗಲದಲ್ಲಿ ಆದಂತಹ ಕಾರ್ಯಕ್ರಮದ ನಂತರ ಇಡೀ ಸಮಾಜ ಮತ್ತೊಂದ್ಸಲ ಎಚ್ಚೆತ್ಕೊಂಡು ಆ ಮೆರವಣಿಗೆ ಸಂದರ್ಭದಲ್ಲಿ ಏನಾಗುತ್ತೋ ಅಂತ ಬಿಟ್ಟಂತ ಭಯ ಇದ್ರೂ ಸಹ ಆ ಕಾರ್ಯಕ್ರಮಕ್ಕೆ ತಾಯಂದಿರು ಬಂದು ಅವರದೇ ಆದಂತಹ ಮಾರಲ್ ಸಪೋರ್ಟ್ ಅನ್ನ ಹಿಂದೂ ಮಹಾಗಣಪತಿಯ ಕಾರ್ಯಕರ್ತರಿಗೆ ಮತ್ತೆ ಗಣಪತಿಗೆ ಮೆರವಣಿಗೆ ಕೊಟ್ಟಂತದ್ರಿಂದ ಅತ್ಯಂತ ಅಚ್ಚುಕಟ್ಟಾಗಿ ಮತ್ತೆ ಸುಂದರವಾಗಿ ಭವ್ಯವಾದಂತಹ ಮೆರವಣಿಗೆ ಸಕಲೇಶಪುರದಲ್ಲಿ ನಡೀತು. ಇವತ್ತು ಸಕಲೇಶಪುರದ ಎಲ್ಲ ಮಹನೀಯರು, ವರ್ತಕರು, ಸಾಮಾನ್ಯ ಜನ, ಒಬ್ಬ ಕೂಲಿ ಕಾರ್ಮಿಕನು ಸಹ ಏನ್ ಹೇಳ್ತಾನೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ ಅಂತ ಬಿಟ್ಟು ಅಂತ ಹೇಳ್ತಾರೆ. ಒಬ್ಬ ವಕೀಲರು ಸಿಕ್ಕಿದಂತ ಸಂದರ್ಭದಲ್ಲಿ ಹೇಳಿದ್ರು, ಬಹಳ ಅಂದ್ರೆ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಮಾಡಿದ್ರು, ತುಂಬಾ ಕಷ್ಟ ಪಡ್ಬೇಕು ಅಂತ ಬಿಟ್ಟು ಅಂತ ಹೇಳಿ. ಆಗ ಕಷ್ಟಪಡುವಂಥದ್ದು ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ನಾ ಮೊದಲೇ ಇದರಲ್ಲಿ ಹೇಳಿದ ಹಾಗೆ ನಮ್ಮ ಕಾರ್ಯಕರ್ತರು ಅಂತ ಬಿಟ್ಟು ಅಂತ ಕೇಳಿದ್ರೆ ಎಲ್ಲರೂ ದಿನನಿತ್ಯ ಒಂದು 400-500 ರೂಪಾಯಿಗೆ ಕೆಲ್ಸಕ್ಕೆ ಹೋಗಿ ಅವರ ಜೀವನ ನಿರ್ವಹಣೆ ಮಾಡೋಂತಾರೆ. ಆದ್ರೆ ಅವರು ಸಹ ಒಂದು 10-15 ದಿನಗಳ ಕಾಲ ಇದಕ್ಕೆ ಸಮಯವನ್ನು ಕೊಟ್ಟು ಚೆನ್ನಾಗಾಗ್ಬೇಕು, ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಆಗ್ಬೇಕು ಅಂತ ಬಿಟ್ಟು ಅಂತೇಳಿ, ಸಮಾಜವನ್ನು ಜಾಗೃತಿ ಮಾಡಬೇಕು ಅಂತ ಬಿಟ್ಟು ಅಂತೇಳಿ ಎಲ್ಲರ ಪ್ರಯತ್ನವೂ ಇತ್ತು. ಹಾಗೆ ಇಡೀ ಸಕಲೇಶಪುರದಲ್ಲಿ ಹೆತ್ತೂರಿನ ಬಾಚಹಳ್ಳಿಯಿಂದ ದಾಟಿ ನಾವು ಮುಂದೆ ಹೋದಂತ ಸಂದರ್ಭದಲ್ಲೂ ಅಲ್ಲಿ ರೈತರುಗಳು, ಪ್ಲಾಂಟರ್ಗಳು ನಮಗೆ ಕೊಟ್ಟಂತ ಸ್ಪಂದನೆ ಯಾವುದೇ ಕಾರಣಕ್ಕೂ ನಾವು ಮರೆಯಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ಇಡೀ ಸಕಲೇಶಪುರದ ಜನತೆಗೆ ಮತ್ತೆ ಗಣಪತಿ ಭಕ್ತರಿಗೆ ಮತ್ತೆ ನಮಗೆ ಧನ ಸಹಾಯ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಬಲವನ್ನು ತುಂಬಿರ್ತಕ್ಕಂಥ ಎಲ್ಲ ಸಕಲೇಶಪುರದ ಜನತೆಗೆ ಧನ್ಯವಾದಗಳು ಮತ್ತೆ ಅಭಿನಂದನೆಗಳು. ಇದೇ ರೀತಿಯಾಗಿ ನಮಗೆ ನಿಮ್ಮ ಸಲಹೆ ಸಹಕಾರ ಇರಬೇಕು ಅಂತ ಬಿಟ್ಟು ಅಂತ ಹೇಳಿ ನಾವು ಇವತ್ತು ಒಂದು ಪ್ರಾರ್ಥನೆಯನ್ನ ಮಾಡ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಕೌಶಿಕ್, ರಾಜೇಶ್, ಪ್ರದೀಪ್, ಸಂಚಾಲಕರು ರಾಮದೂತ ಹಿಂದೂ ಮಹಾಗಣಪತಿ ಉಪಸ್ಥಿತರು ಇದ್ದರು. MB Umesh, TV 46 Malenadu news, Sakleshpur.